Good morning friends, ನಮ್ಮ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ರಜಾ ಇವತ್ತು ಪಲಾವ್ ಮಾಡೋಣ. ಯಾಕಂದ್ರೆ ಎರಡು ಟೈಮ್ಗೂ ಪಲಾವ್ ಮಾಡ್ಕೊಬಿಡೋಣ. ಹನ್ನೆರಡು ಗಂಟೆ ಆಯಿತು ಮಧ್ಯಾಹ್ನಕ್ಕೂ ರಾತ್ರಿಗೂ, ಟೈಮ್ ಸಾಕಾಗಲ್ಲ. ಶನಿವಾರ ಖಾಲಿ ಮಾಡಬೇಕು. ಇವತ್ತು ಗುರುವಾರ ಟೈಮು, ಶುಕ್ರವಾರ ಶನಿವಾರ ಹೋಗ್ಬಿಟ್ಟು ಭಾನುವಾರ ರಜಾ ಐತೆ, ಸೋಮವಾರ ಹಬ್ಬ ಇರುತ್ತೆ, ಸಂಕ್ರಾಂತಿ ಹಬ್ಬ. ಅದಕ್ಕೋಸ್ಕರ ತಿರ್ಗಾ ಎರಡು ಮೂರು ದಿನ ವೇಸ್ಟ್ ಆಗ್ಬಿಡ್ತೈತೆ. ಯಾ ಶನಿವಾರ ಹೋಗಿ ಖಾಲಿ ಮಾಡೋಣ. ಅದಕ್ಕೆ ಪಲಾವ್ ಮಾಡ್ತೀನಿ ಬಾ, ಬೇಗ ತಿನ್ಕೊಂಡು ಹೋಗೋಣ, ಪಲಾವ್ ಮಾಡೋಣ. ಪಲಾವ್ ಮಾಡಕ್ಕೆ ಬಟಾಣಿ, ಆಲೂಗೆಡ್ಡೆ, ಟೊಮೆಟೊ, ಈರುಳ್ಳಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಪಲಾವ್ ಮಾಡಕ್ ಸ್ಟಾರ್ಟ್ ಮಾಡ್ತೀನಿ. ಪಾತ್ರೆ ಬಿಸಿ ಆಗಿದೆ, ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಬಿಸಿ ಆಗೈತೆ, ಸಾಸಿವೆ ಹಾಕ್ತಾ ಇದ್ದೀನಿ. ಅಷ್ಟು ಮೆಣಸಿನ್ಕಾಯಿ ಹಾಕ್ತೀನಿ. ಬೆಳ್ಳುಳ್ಳಿ ಹಾಕ್ತೀನಿ. ಈರುಳ್ಳಿ ಚೆನ್ನಾಗಿ ರೋಸ್ಟ್ ಆಗಿದೆ, ಟೊಮೊಟೊ ಹಾಕ್ತಾ ಇದ್ದೀನಿ. ಹಾಕ್ತಾ ಇದ್ದೀನಿ ಆಲೂಗೆಡ್ಡೆ, ಬಟಾಣಿ. ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ. ಸ್ವಲ್ಪ ಧನಿಯಾ ಪೌಡರ್ ಹಾಕ್ತಾ ಇದ್ದೀನಿ. ಸ್ವಲ್ಪ ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಪೌಡರ್ ಹಾಕ್ತಾ ಇದ್ದೀನಿ. ಸ್ವಲ್ಪ ಸಾಂಬಾರ್ ಪೌಡರ್ ಹಾಕ್ತಾ ಇದ್ದೀನಿ. ಸ್ವಲ್ಪ ಮಿಕ್ಸ್ ಗರಂ ಮಸಾಲ ಎಲ್ಲ ಮಿಕ್ಸ್ ಇರೋದು ಪೌಡರ್ ಹಾಕ್ತಾ ಇದ್ದೀನಿ.
ಫ್ರೆಂಡ್ಸ್, ಈ ಗ್ಲಾಸಲ್ಲಿ ಎರಡೂವರೆ ಗ್ಲಾಸ್ ಅಕ್ಕಿ ಹಾಕಿದ್ದೀನಿ. ಅದಕ್ಕೆ ಐದು ಆರು ಗ್ಲಾಸ್ ನೀರ್ ಇಟ್ಟಿದ್ದೀನಿ. ಅಂದ್ರೆ ಒಂದ್ ಗ್ಲಾಸ್ ಅಕ್ಕಿಗೆ ಎರಡ್ ಗ್ಲಾಸ್ ನೀರ್ ಹಾಕ್ಬೇಕು. ಆ, ಎರಡೂವರೆ ಗ್ಲಾಸ್ ಐದ್ ಗ್ಲಾಸ್ ಆಯ್ತು. ತರಕಾರಿ ಐತಲ್ಲ, ಅದಕ್ಕೊಂದ್ ಗ್ಲಾಸ್ ಎಕ್ಸ್ಟ್ರಾ ನೀರು. ಟೋಟಲ್ ಆರ್ ಗ್ಲಾಸ್ ನೀರ್ ಇಟ್ಟಿದ್ದೀನಿ. ಅಕ್ಕಿ ಹಾಕ್ತಾ ಇದ್ದೀನಿ ಈಗ. ಅಕ್ಕಿ ತೊಳ್ಕೊಂಡಿದ್ದೀನಿ, ತೊಳ್ಕೊಂಡು ಅಕ್ಕಿ ಹಾಕ್ತಾ ಇದ್ದೀನಿ. ಚೆನ್ನಾಗಿ ನೀರ್ ಕುದ್ದೈತೆ. ಪಲಾವ್ ರೆಡಿ ಆಯ್ತು. ಹೆಂಗೈತೆ ರಜಾ ಪಲಾವು?
ಚೆನ್ನಾಗೈತೆ ಅಣ್ಣ, ಸೂಪರ್ ಆಗೈತೆ.
ನೋಡಪ್ಪ, ನೀವು ಮಾಡ್ದಂಗ್ ಮಾಡಿದೀನೇನೋ.
ಏ ಚೆನ್ನಾಗಿ, ಓ ಚೆನ್ನಾಗೈತೆ ಅಣ್ಣ. ನಾವೇನು ಭಟ್ರು ನಾವು.
ಯಾರು? ಹ್ಞೂ, ನೀನೇ ಭಟ್ಟ ತಾನೇ? ನೆನ್ನೆ ಮನೆಯಿಂದ ನಿನ್ನ ಹತ್ರನೇ ಮಾಡಿಸಿದ್ದೆ.
ಇವತ್ತು ನೀನು ಮಾಡಿರೋದು ಚೆನ್ನಾಗೈತೆ ಅಣ್ಣ.
ಹೆಂಗಿದೆ? ಸೂಪರ್ ಆಗೈತೆ ಪಲಾವು, ತುಂಬಾ ಚೆನ್ನಾಗೈತೆ ಪಲಾವು ರಜಾ, ಸಖತ್ತಾಗೈತೆ ನಿಜವಲ್ ಪಲಾವು. ರಜಾ ಆರಾಮಾಗಿ ಹೋಗು. ರಾತ್ರಿ ಫುಲ್ ನೈಟ್ ಗಾಡಿ ಓಡಿಸಿದ್ನಲ್ಲ, ನಿದ್ದೆ ಬರ್ತೈತೆ, ಮಲಗ್ತೀನಿ. ನಾನೇನಾದ್ರೂ ಅಲ್ಲೇ ಹಿಮ ಬೀಳ್ತೈತೆ ಅಂತ ಮಲಗಿದ್ರೆ ಶನಿವಾರ ಖಾಲಿ ಮಾಡಕ್ ಆಗ್ತಾ ಇರ್ಲಿಲ್ಲ. ಅದಕ್ಕೆ ಬಂದಿದ್ದು ನಾನು ಫುಲ್ ನೈಟು. ನಿಧಾನಕ್ಕೆ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಸ್ವಲ್ಪ ಹೊತ್ತು ಮಲಗ್ತೀನಿ, ನೀನು ಆರಾಮಾಗಿ ಹೋಗು.
ಹಾಂ, ಮಲಕ.
ಮಧ್ಯಾಹ್ನ ಊಟ ಮಾಡಿ ಮಲಗ್ದನು ಆರು ಗಂಟೆಗೆ ಎದ್ದೆ ನಾನು. ನಮ್ಮ ಹುಡುಗ ಅಷ್ಟೊತ್ತಿಗಾಗಲೇ ಎಂ ಪಿ ಬಾರ್ಡ್ರ್ ಕವಾಸ ಬಾರ್ಡ್ರಿಗೆ ಬಂದಿದ್ದಾನೆ. ಇವಾಗ ಕವಾಸ ಬಾರ್ಡ್ರಲ್ಲಿ ಇದ್ದೀವಿ. ಮುಂದೆ ಎಲ್ಲಾದರೂ ನಿಲ್ಲಿಸಿ ಗ್ಲಾಸ್ ತೊಳ್ಕೊಂಡು ಟೀ ಕುಡ್ಕೊಂಡು ಹೊರಡಬೇಕು. ಫುಲ್ ಟ್ಯಾಂಕ್ ಆಯಿತು. ಬುಟ್ಟಿ ಬೋರಿನಲ್ಲಿ ಡೀಸೆಲ್ ಹಾಕಿದ್ದೀನಿ. ಇನ್ನೂರ ಮೂವತ್ತ್ಮೂರು ಲೀಟ್ರ್ ಎಂಬತ್ತೊಂಬತ್ತು ಪಾಯಿಂಟು. ಅಮೌಂಟ್ ಇಪ್ಪತ್ತೊಂದು ಸಾವಿರದ ಆರುನೂರ ಅರವತ್ತು ಐವತ್ತೈದು ಪೈಸೆ. ಡೀಸೆಲ್ ರೇಟು ತೊಂಬತ್ತೆರಡು ರೂಪಾಯಿ ಅರವತ್ತೊಂದು ಪೈಸೆ ಇದೆ ನಾಗ್ಪುರ ಹತ್ರ ಬುಟ್ಟಿ ಬೋರಿನಾಗೆ. ಟೈಮ್ ಈಗ ನಾಲ್ಕು ಗಂಟೆ ಆಯಿತು. ರಾತ್ರಿ ಒಂಬತ್ತು ಗಂಟೆಗೆ ಊಟ ಮಾಡಿ ಮಲಗಿಬಿಟ್ಟೆ. ಯಾಕಂದರೆ ಮೊನ್ನೆ ನೈಟು ಒಂದೂವರೆಗೆ ಬಿಟ್ಟಿದ್ದು ಲೋಡ್ ಮಾಡಿಸ್ಕೊಂಡು ಮಹೋಬಾಯಿಂದ. ಫುಲ್ ನೈಟ್ ಗಾಡಿ ಓಡಿಸಿದ್ದೆ. ರೋಡ್ ಬೇರೆ ಅಲ್ಲಿ ಸರಿ ಇರಲಿಲ್ಲ, ಕ್ಲೀನಾಗಿ ರೋಡ್ ಕಾಣ್ತಾ ಇರಲಿಲ್ಲ, ಫಾಗ್ ಜಾಸ್ತಿ ಬೀಳ್ತಾ ಇತ್ತು. ಹಂಗಾಗಿ ನಿದ್ರೆ ಜಾಸ್ತಿ ಬರ್ತಾ ಇತ್ತು. ಒಂಬತ್ತು ಗಂಟೆಗೆ ನಾನು ಊಟ ಮಾಡಿಬಿಟ್ಟು ಮಲಗಿದೆ. ಅಲ್ಲಿಂದ ನಮ್ಮ ರಾಜ ಓಡಿಸ್ಕೊಂಬಂದ ಗಾಡಿನ. ಇವಾಗ ನಿರ್ಮಲ್ ಹತ್ರ ಇದ್ದೀನಿ. ಇವಾಗ ಅವನಿಗೆ ನಿದ್ದೆ ಬರ್ತಾ ಇತ್ತಂತೆ. ನಾಲ್ಕು ಗಂಟೆ ಆಯಿತು ಟೈಮು. ಇಲ್ಲಿಂದ ನನ್ನ ಡ್ಯೂಟಿ ಸ್ಟಾರ್ಟ್ ಆಗ್ತಾ ಇದೆ. ಟೈಮ್ ಆರೂವರೆ ಆಯಿತು. ಟೀ ಕುಡಿಯೋಣ ಅಂತ ಹೇಳಿ ನಿಲ್ಸಿದ್ದೀನಿ. ಆರು ಮೂರಲ್ಲಿದ್ದೀನಿ ಇವಾಗ ನಾನು. ಟೀ ಕುಡ್ಕೊಂಡು ಹೊರಡ್ತೀನಿ ಇಲ್ಲಿಂದ.
ಫ್ರೆಂಡ್ಸ್, ಈಗ ಹೈದ್ರಾಬಾದಿಂದ ಅರವತ್ತು ಕಿಲೋಮೀಟ್ರ್ ಇದೆ, ಹಿಂದೆ ಇದ್ದೀವಿ. ಒಂಬತ್ತುವರೆ ಆಯಿತು ಟೈಮ್. ಇವಾಗ ಟಿಫನ್ಗೆ ಟಿಫನ್ ಏನು ಮಾಡಲ್ಲ, ಒಂದೇ ಸತಿ ಅನ್ನ ಸಾಂಬಾರು ಮಾಡ್ತಾ ಇದ್ದೀವಿ. ಈಗ ತರಕಾರಿ ಕಟ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ರೈಸ್ ಆಗುತ್ತೆ. ಅದಕ್ಕೆ ಎರಡೂವರೆ ಗ್ಲಾಸ್ ಅಕ್ಕಿನ ಎರಡು ಸತಿ ಚೆನ್ನಾಗಿ ತೊಳೆದ್ಬಿಟ್ಟು ಐದು ಗ್ಲಾಸ್ ನೀರು ಹಾಕ್ಬಿಟ್ಟು ಅನ್ನಕ್ಕೆ ಇಟ್ ಇಟ್ಟಿದ್ದೀವಿ. ಅನ್ನ ರೆಡಿ ಆಗ್ತಾ ಇದೆ. ಈರುಳ್ಳಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲ ಹಾಕ್ಬಿಟ್ಟು ರೋಸ್ಟ್ ಮಾಡ್ತಾ ಇದ್ದಾನೆ ನಮ್ಮ ರಾಜ. ಟೊಮೊಟೊ ಹಾಕ್ತಾ ಇದ್ದೀವಿ. ಬದನೆಕಾಯಿ, ಆಲೂಗೆಡ್ಡೆ ಹಾಕ್ತಾ ಇದ್ದಾನೆ. ಬಟಾಣಿ ಹಾಕ್ತಾ ಇದ್ದೀವಿ. ಧನಿಯಾ ಪೌಡ್ರ್ ಹಾಕ್ತಾ ಇದ್ದೀವಿ ಸ್ವಲ್ಪ, ನಮ್ಗೆ ಎಷ್ಟು ಬೇಕೋ ಅಷ್ಟು. ಮಿರ್ಚಿ ಪೌಡ್ರ್ ಹಾಕ್ತಾ ಇದ್ದೀವಿ. ಸಾಂಬಾರ್ ಪೌಡ್ರ್ ಹಾಕ್ತಾ ಇದ್ದೀವಿ. ಗರಂ ಮಸಾಲ ಪೌಡ್ರು ಸ್ವಲ್ಪ ಲೈಟಾಗಿ ಹಾಕು ರಾಜ, ಅರಿಶಿನ ಪುಡಿನ ಜಾಸ್ತಿ ಹಾಕ್ಬೇಡ.
ಲೈಟಾಗಿ ಹಾಕಿರೋದು.
ಸ್ವಲ್ಪ ಉಪ್ಪು ಹಾಕ್ತಾ ಇದೀವಿ, ನಮ್ಗೆ ಎಷ್ಟು ಬೇಕೋ ಅಷ್ಟು, ರುಚಿಗೆ ತಕ್ಕಷ್ಟು. ಹೆಂಗೈತೆ ರಾಜ ಸಾಂಬಾರು? ಊಟ ಎಲ್ಲ ಆಯ್ತು, ಹೊರಡ್ತಾ ಇದೀವಿ ಇಲ್ಲಿಂದ ಊಟ ಮುಗಿಸ್ಕೊಂಡು. ಬೆಳಗ್ಗೆ ಹೊತ್ತು ಟಿಫನ್ನು ಉಪ್ಪಿಟ್ಟು, ಅವಲಕ್ಕಿ, ಚಿತ್ರಾನ್ನ ಯಾಕೆ ಮಾಡಲ್ಲಪ್ಪ ಅಂದರೆ ಟೈಮ್ ಸಾಕಾಗಲ್ಲ ನಮಗೆ. ಈಗ ನೋಡಿ, ನಾಳೆ ಶನಿವಾರ ನೈಟ್ ನೈಟ್ ಹೋಗಿ ಅನ್ಲೋಡ್ ಮಾಡಬೇಕು. ಇಲ್ಲಾಂದರೆ ಭಾನುವಾರ ಆಲ್ಟ್ ಆಗುತ್ತೆ, ಮತ್ತು ಸೋಮವಾರನೂ ಆಲ್ಟ್ ಆಗ್ಬಿಡುತ್ತೆ ಹಬ್ಬ ಇರೋದ್ರಿಂದ. ಅದಕ್ಕೋಸ್ಕರ ಈ ಥರ ಟೈಮಿಂಗ್ ಇರಲ್ಲ ನಮಗೆ, ಟೈಮ್ ಸಾಕಾಗಲ್ಲ. ಅದಕ್ಕೋಸ್ಕರ ರನ್ನಿಂಗ್ ಇರುವಾಗ ಉಪ್ಪಿಟ್ಟು, ಚಿತ್ರಾನ್ನ, ಅವಲಕ್ಕಿ ಬೇರೆ ಏನಾದರೂ ಗಾಡಿನಾಗ ಟಿಫನ್ ಮಾಡೋಕ್ಕೆ ಟೈಮ್ ಸಾಕಾಗಲ್ಲ ನಮಗೆ.
ಸ್ನಾನ ಮಾಡೋಣ ಅಂತ ನಿಲ್ಸಿದೀವಿ. ಸ್ನಾನ ಮಾಡಬೇಕು ಫಸ್ಟು. ಸ್ನಾನ ಮಾಡ್ಕೊಂಡು ಹೊರಡ್ತೀವಿ ಇಲ್ಲಿಂದ. ಸ್ನಾನ ಮಾಡ್ಕೊಂಡು ಫ್ರೆಶ್ ಆಗಿ ಗಾಡಿ ಶೇಪ್ ಎಲ್ಲ ತೊಳ್ಕೊಂಡ್ವಿ, ಕ್ಯಾಬಿನ್ ಎಲ್ಲ ತೊಳ್ಕೊಂಡು ಟೀ ಕುಡ್ಕೊಂಡು ಡಾಬಾದಲ್ಲೇ ಹೊರಡ್ತೀವಿ ಇಲ್ಲಿಂದ. ಇವನೇನ್ ಗುರು ಸೈಡೇ ಕೊಡ್ದಂಗ್ ಹೋಯ್ತಾನೆ, ರೋಡ್ ರೋಡೇ ಒಂದಾಗ್ಬಿಟ್ಟೈತೆ. ದೊಡ್ಡ ಗಾಡಿ ಏನು ಮಾಡಕ್ಕಾಗಲ್ಲ. ಒಂದ್ ಕಿಲೋಮೀಟರ್ ಇಂದ ಇವನಿಂದನೇ ಬರ್ತಾ ಇದೀವಿ. ಸೈಡ್ ಸೈಡ್ ಹೊಡಿಯಕ್ ಜಾಗನೇ ಸಿಗ್ತಾ ಇಲ್ಲ,
ಕಷ್ಟನೇ ಪಾಪ ಅವ್ರು ಗಾಡಿ.
ತುಂಬಾ ಕಷ್ಟ.
ಮಕ್ಳು ಬಾಯಕ್ಕೆ ಇಕ್ಲಿಲ್ಲ ಅಂದ್ರೆ ಸಮಾಧಾನ ಇರೋದು.
ತೆಲಂಗಾಣ ಆರ್ ಟಿ ಒ ಬಂತು, ಹೋಗ್ಬೇಕು, ನಾನ್ನೂರು ರೂಪಾಯಿ ಕೊಟ್ಟು ಬರ್ಬೇಕು. ತೆಲಂಗಾಣ ಆರ್ ಟಿ ಒ ಇದು
ಬಾಯಕ್ಕೆ ಇಕ್ವಾ.
ಅಲ್ಲಿದೆ ನೋಡಿ, Telangana R T O. Telangana R T O border ನೋಡಿ, ನಾನ್ನೂರು ರೂಪಾಯಿ ತಗೊಂಡ. ಚಮಚಗಳೆಲ್ಲ ಅಡ್ಡ ಹಾಕ್ತಾ ಇದಾರೆ ಗಾಡಿನ, ಇವನೇ ಚಮಚ. ಇದು Kurnool R T O border. ಹೋಗ್ಬಿಟ್ಟು ಅವನಿಗೆ ಕಾಸು ಕೊಟ್ಬಿಟ್ಟು ಬರ್ಬೇಕು ಕರ್ನೂಲ್ ಅವ್ನ್ಗೆ ಆರ್ ಟಿ ಒದವನ್ಗೆ ಬಾರ್ಡ್ರು.
ಆಂಧ್ರ ಆಂಧ್ರ ಆಂಧ್ರ.
ಹಾ, ಕರ್ನೂಲು ಆಂಧ್ರ, ಆಂಧ್ರ ಇನ್ನಾಗ್ತಾ ಇದೀವಿ. ಡ್ರೈವರ್ ಕಮ್ ಓನರ್ ಅಂತ ಹೇಳಿದ್ದಕ್ಕೆ ಆಂಧ್ರ ಕರ್ನೂಲ್ ಬಾರ್ಡ್ರನು ಮುನ್ನೂರು ರೂಪಾಯಿ ತಗೊಂಡ.
ಡೋರ್ ಹಾಕೊಳ್ಳೋದು
ರಜಾ ಉಪ್ಪಿನಕಾಯಿ ಆಯ್ತಾ, ಖಾಲಿ ಆಗೈತಾ?
ಖಾಲಿ ಆಗೈತೆ.
ಖಾಲಿ ಆಗೈತಾ? ಆ ಅಂಗಡಿ ಹತ್ರ ನ್ಯಾಮ್ಸು ತಗೊಳ್ಳೋಣ.
So I think this is the.
ಹತ್ತುವರೆ ಆಯ್ತು, ಡ್ಯೂಟಿ ಚೇಂಜ್ ಮಾಡ್ತಾ ಇದ್ದೀನಿ. ನಮ್ಮ ರಾಜ ಓಡಿಸ್ತಾನೆ ಇಲ್ಲಿಂದ. ಅನಂತಪುರ ಬಿಡ್ತಾ ಇದೀವಿ ಇವಾಗ. ಮೂರು ಕಾಲ ಆಯ್ತು ಟೈಮು. ಇವಾಗ ಕೊರಟಗೆರೆನಲ್ಲಿದ್ದೀನಿ. ಸ್ವಲ್ಪ ಡೀಸೆಲ್ ಹಾಕ್ಬೇಕು, ಯಾಕಂದ್ರೆ ಸಾವಿರ ಕಿಲೋಮೀಟ್ರ್ಗಿಂತ ಜಾಸ್ತಿ ಓಡಿದೆ ಗಾಡಿ. ನಾಗ್ಪುರಲ್ಲಿ ಡೀಸೆಲ್ ಹಾಕಿದ್ದು ಬುಟ್ಟಿ ಬೋರಿನಾಗೆ, ನಾಗ್ಪುರ ಬಿಟ್ಟ ಮೇಲೆ ಬುಟ್ಟಿ ಬೋರಿನಾಗೆ. ಅದಕ್ಕೆ ಇಲ್ಲಿ ಸ್ವಲ್ಪ ಡೀಸೆಲ್ ಹಾಕೊಂಡು ಹೊರಡ್ತೀನಿ ಯಶವಂತಪುರಕ್ಕೆ. ತೋರ್ಸು ಗುರು, ತೋರಿಸ್ಬಿಟ್ಟು ಹಾಕು. ಹಾಂ
ಅಲ್ಲ.
ಹ್ಞೂ ಸಾವಿರಕ್ಕೆ ಹಾಕ್ಕೊಂಡಿದ್ದೀನಿ ಡೀಸೆಲ್ಲು. ದಾಸ್ಪೇಟೆನಲ್ಲಿ ಫುಲ್ ರೋಡ್ ಜಾಮ್ ಆಗಿದೆ. ಇದು ರಿವರ್ಸ್ ಹೋಗ್ತಾ ಇದೆ ದೊಡ್ಡ ಗಾಡಿ, ವಿಂಡ್ ಪವರ್ದು ಬ್ಲೇಡ್ ಇದು. ಎಷ್ಟು ದೊಡ್ಡ ಗಾಡಿ ಇದೆ, ತುಂಬಾ ಲೆಂತ್ ಇದೆ ಗಾಡಿ ಇದು. ಫುಲ್ ರೋಡ್ ಜಾಮ್ ಆಗಿದೆ. ಐದು ಗಂಟೆ ಆಯ್ತು, ನೆಲಮಂಗ್ಲ ಟೋಲಲ್ಲಿ ಇದ್ದೀನಿ. ಇಲ್ಲಿ ಹೂವು ತಗೊಂಡು ನೆಲಮಂಗ್ಲ ಟೋಲಲ್ಲಿ ಹಾಕೊಂಡು ಹೊರಡ್ತಾ ಇದ್ದೀನಿ. ಐದು ಐವತ್ತಾಯ್ತು. ಆರ್ ಎಮ್ ಸಿ ಎರಡು ಗೇಟಲ್ಲಿ ಬಂದು ಪಾಸ್ ತಗೊಂಡು ಒಳಗಡೆ ಹೋಗ್ಬೇಕು. ಫುಲ್ ಜಾಮ್ ಆಗಿದೆ ಗೇಟು. ಫ್ರೆಂಡ್ಸು, ಕರೆಕ್ಟಾಗಿ ಆರು ಗಂಟೆಗೆ ಅಜ್ಜಿ ಹೋಟ್ಲ್ ಹತ್ರ ಬಂದು ನಿಲ್ಸಿದ್ದೀನಿ. ಗೇಟಲ್ಲಿ ಪಾಸ್ ತಗೊಂಡು ಬಂದು ಏಳು ಗಂಟೆ ಹಂಗೆ ಬರ್ತಾರಂತೆ ಅಮಲ್ರು ಅನ್ಲೋಡ್ ಮಾಡೋಕ್ಕೆ. ಅಮಲ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಮೂರು ಡೆಲಿವರಿ ಹೇಳಿದ್ದಾರೆ, ಎರಡನೇ ಡೆಲಿವರಿ ಖಾಲಿ ಆಗ್ತಾ ಇದೆ. ರಾಮ್ ಕುಮಾರ್ ಗುಪ್ತಾ ಅಂಡ್ ಕಂಪನಿ ಬಂದಿದ್ದೀವಿ ಅಲ್ಲಿಗೆ ಡೀಲರ್ ಹತ್ರ. ನೂರೈವತ್ತು ಚೀಲ ಮೂರು ಅಂಗಡಿಗೆ ಕಿತ್ತಾಕ್ಸಿದ್ರು, ಇನ್ನು ಮಿಕ್ಕಿದ್ದೆಲ್ಲ ಇವರೇ ಇಳಿಸ್ಕೊಂತಾರಂತೆ. ಅದಕ್ಕೆ ಅಂಗಡಿ ಹತ್ರ ರಿವರ್ಸ್ ಹೊಡೆದು ನಿಲ್ಸಿದೀವಿ. ಹತ್ತುವರೆಗೆ ಬರ್ತಾರಂತೆ. ಟಿಫನ್ ಮಾಡ್ಕೊಂಡ್ ಬಂದ್ವಿ. ಟಿಫನ್ ತುಂಬ ಚೆನ್ನಾಗಿತ್ತು, ಇಡ್ಲಿ ಚಿತ್ರಾನ್ನ ಮಾರ್ಕೆಟಲ್ಲಿ. ಗುರುವಾರ ನೈಟು ಒಂದೂವರೆ ಮಹೋಬ ಬಿಟ್ಟಿದ್ದು ನಾವು. ಶನಿವಾರ ಬೆಳಗ್ಗೆ ಆರು ಗಂಟೆಗೆಲ್ಲ ಬಂದ್ವಿ. ಅಲ್ಲಿಗೆ ಎಷ್ಟು ಅವರ್ ಆಗಿದೆ? ಶುಕ್ರವಾರ ಶುಕ್ರವಾರ ಒಂದೂವರೆಗೆ ಇಪ್ಪತ್ನಾಲ್ಕು ಅವರು, ಶನಿವಾರ ಒಂದೂವರೆಗೆ ನಲವತ್ತೆಂಟು, ನಲವತ್ತೆಂಟು ಆರು, ಐವತ್ನಾಲ್ಕು ಅವರ್ ಆಗಿದೆ. ಐವತ್ನಾಲ್ಕು ಅವರ್ಗೆ ಬೆಂಗಳೂರು ರೀಚ್ ಆಗಿದ್ದೀವಿ ಮಹೋಬಾಯಿಂದ. ಅದು ಅಡುಗೆ ಮಾಡ್ಕೊಂಡು, ಊಟ ಮಾಡ್ಕೊಂಡು, ಸ್ನಾನ ಮಾಡ್ಕೊಂಡು ಐವತ್ನಾಲ್ಕು ಅವರಿಗೆ ಬಂದಿದ್ದೀವಿ ಮಹೋಬಾಯಿಂದ, ಸಾವಿರದ ಎಂಟುನೂರು ಕಿಲೋಮೀಟ್ರ. ಹದಿನೇಳನೇ ತಾರೀಕಿಂದ ಸ್ಟ್ರೈಕ್ ಇದೆ ಅಂತ ಇದ್ದಾರೆ. ಲೋಡಿಂಗ್ ಕೇಳೋದ ಬೇಡವಾ? ಅನ್ಲೋಡಿಂಗ್ ಬಿಟ್ಟಾಗಲೇ ಲೋಡಿಂಗ್ ಸ್ಟಾರ್ಟ್ ಮಾಡ್ಬೇಕು, ಇವಾಗಿಂದನೇ ಕೇಳೋಕ್ಕೆ ಡೌಟಲ್ಲಿದ್ದೀನಿ. ನಮ್ಮ ಫ್ರೆಂಡ್ಗಳ್ನ ವಿಚಾರಿಸ್ತೀನಿ ಏನು ಎತ್ತ ಅಂತ ಹೇಳ್ಬಿಟ್ಟು. ಸ್ಟ್ರೈಕ್ ಏನ ಜಾಸ್ತಿ ಇದೆ, ಟೈಟ್ ಹಂಗಿದ್ರೆ ಲೋಡಿಂಗ್ ಮಾಡೋದು ಬೇಡ ಅಂತ ಇದ್ದೀವಿ. ನೋಡೋಣ. ಇನ್ನೂ ಎರಡು ಗಾಡಿ ತುಮಕೂರಲ್ಲಿದ್ದಾವೆ ನಮ್ಮ ಫ್ರೆಂಡ್ದು, ನಾಗೊಂದು ಮತ್ತು ಅಂಜಿ ಅಣ್ಣಂದು. ಅವ್ರ ಹತ್ರ ಎಲ್ಲ ಮಾತಾಡಿ ಡಿಸಿಷನ್ ತೊಗೊತೀನಿ, ಲೋಡಿಂಗ್ ಕೇಳೋದು ಬಿಡೋದು.
ಆರ್ ಸಿ ಪಾನ್ ಕಾರ್ಡ್ ಎಲ್ಲ ಜೆರಾಕ್ಸ್ ಕೊಡಬೇಕು, ಬಾಡಿಗೆ ಚೆಕ್ ಕೊಡ್ತಾರಂತೆ. ಜೆರಾಕ್ಸ್ ಕೊಟ್ಟು ಬರ್ತೀನಿ ಹೋಗ್ಬಿಟ್ಟು ಬಿಲ್ಲುನು ಅದು. ಲಾಸ್ಟ್ ಡೆಲಿವರಿ ಮುನ್ನೂರು ಚೀಲ ಐತೆ. ಆರೂವರೆಗೆ ಸ್ಟಾರ್ಟ್ ಮಾಡಿದ್ದಾರೆ ಅನ್ಲೋಡ್ ಮಾಡೋಕ್ಕೆ. ಒನ್ ಅವರಲ್ಲಿ ಆಗ್ಬೋದು ಮುನ್ನೂರು ಚೀಲ, ಯಾಕಂದರೆ ಅವ್ರು ಇಳಿಸ್ಕೊಡೋರು ಒಬ್ಬರೇ ಇದ್ದಾರೆ. ಪೇಮೆಂಟ್ ಎಲ್ಲ ಈಸ್ಕೊಂಬಂದ್ವಿ. ತೊಂಬತ್ತು ಸಾವಿರ ಚೆಕ್ ಕೊಟ್ಟರು, ಮಿಕ್ಕಿದ್ದು ಕ್ಯಾಶ್ ಕೊಟ್ಟರು ನಲವತ್ತೆರಡು ಸಾವಿರ. ಇಸ್ಕೊಂಡು ಹೋಗ್ತಾ ಇದ್ದೀನಿ ಗಾಡಿ ಹತ್ರಕ್ಕೆ. ಅಜ್ಜಿ ಹೋಟ್ಲ್ ಹತ್ರ ನಿಲ್ಸೋಗಿದ್ದೆ ಗಾಡಿನ ಪೇಮೆಂಟ್ ಇಸ್ಕೊಂಬರೋಕ್ಕೆ. ಗಾಡಿ ಹತ್ರ ಬಂದೆ, ಇಲ್ಲಿಂದ ಹೊರಡ್ತಾ ಇದ್ದೀನಿ, ಪಾರ್ಕಿಂಗ್ ಹೋಗ್ತೀನಿ ಆಫೀಸ್ ಹತ್ರ. ಒಂಬತ್ತು ಗಂಟೆ ಆಯಿತು, ಆಫೀಸ್ ಹತ್ರ ಬಂದಿದ್ದೀನಿ ಖಾಲಿ ಮಾಡ್ಕೊಂಡು. ಯಶವಂತಪುರ ಇಂದ ಬರಬೇಕಾದ್ರೆ ಒಂಬತ್ತು ಗಂಟೆ ಆಯಿತು ಆಫೀಸ್ ಹತ್ರಕ್ಕೆ ಪಾರ್ಕಿಂಗಿಗೆ. ಸ್ನೇಹಿತರೆ, ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.